ಕಾಲೇಜಿನ ಕಾರ್ಯಕ್ರಮವನ್ನು ಸೌಂಡ್ ಕೊಡಲಿಕ್ಕೆ ಆಗೋದಿಲ್ಲ ಅಂತೇಳಿ ನಿಲ್ಲಿಸಿದ್ದಾರೆ. ಬೆಂಗಳೂರು ಅಥವಾ ಬೇರೆ ಕಡೆ ಇಲ್ಲದಂಥ ಒಂದು ಕಾನೂನು ಇದೆ. ಆ ಕಾನೂನನ್ನು ಇಲ್ಲಿಯ ಸಂಪ್ರದಾಯವನ್ನು ಉಳಿಸಲಿಕ್ಕೆ, ಇಲ್ಲಿ ಆಚರಣೆಗಳನ್ನು ಉಳಿಸಲಿಕ್ಕೆ ಒಂದು ಸ್ವಲ್ಪ ಸಡಿಲುಗೊಳಿಸಬೇಕಂತೇಳಿ ನಾವು ಜಿಲ್ಲಾಡಳಿತದಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಮತ್ತು 10 ಗಂಟೆ ಒಳಗೆ ಕಾರ್ಯಕ್ರಮವನ್ನು ಮುಗಿಸಲಿಕ್ಕೆ ಸಾಧ್ಯನೇ ಇಲ್ಲ. ಕಾರ್ಯಕ್ರಮ ಸ್ಟಾರ್ಟ್ ಆಗುವುದೇ ಕತ್ತಲಾದ್ಮೇಲೆ 8 ಗಂಟೆ ನಂತರ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಎರಡು ಗಂಟೆ ಸಭಾ ಕಾರ್ಯಕ್ರಮ ಮಾಡ್ತಾರೆ, ಆಮೇಲೆ ನಾಟಕಗಳನ್ನು ಮಾಡಬೇಕು, ಯಕ್ಷಗಾನ ಮಾಡಬೇಕು, ಸಂಗೀತ ಕಾರ್ಯಕ್ರಮ ಮಾಡಬೇಕಂತ ಹೇಳಿದ್ರೆ ಆಗೋದಿಲ್ಲ. ಇವತ್ತು ಇದು ನಾಟಕ ಸಂಗೀತ ಕಾರ್ಯಕ್ರಮಕ್ಕೆ ಬಂದಿದೆ. ಮುಂದೊಂದು ದಿನ ಭೂತಕೋಲದಲ್ಲಿ ಹೋಗಿ ಗಗ್ಗರ ಕಟ್ಟಿ ಆಗುವಾಗ 10 ಗಂಟೆ ಆಯ್ತು ಅಂತ ಪೊಲೀಸ್ ಬಂದು ಗಗ್ಗರ ತೆಗೀರಿ ಅಂತ ಹೇಳುವಂಥ ದಿನ ಕೂಡ ಬರಲಿಕ್ಕೆ ಸಾಧ್ಯತೆ ಇದೆ. ಇದು ಬೇರೆ ದೈವಾರಾಧನೆಗೆ ಕೂಡ ಹೋಗುವಂಥದ್ದು ಇದೆ. ಈಗ ನಾಳ್ದು ಈಗ ಮೆರವಣಿಗೆ ಎಲ್ಲ ಹೇಳ್ತಾ ಇದ್ದಾರೆ, ಈಗ ಗಣಪತಿ ಮೆರವಣಿಗೆ ಎಲ್ಲ ಅಲ್ಲೇ ಸ್ನಾನ ಮಾಡಿಸಿ ಅಲ್ಲೇ ಮುಳುಗಿಸಿ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಜಿಲ್ಲಾಡಳಿತದಲ್ಲಿ ಒಂದು ವಿನಂತಿ ಏನಂತ ಹೇಳಿದರೆ, ದಯವಿಟ್ಟು ಇಲ್ಲಿಯ ಸಂಪ್ರದಾಯ ಆಚರಣೆಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಉಳಿಸಿಕೊಳ್ಳಿಕ್ಕಾಗಿ ಯಕ್ಷಗಾನಗಳನ್ನು, ನಾಟಕಗಳನ್ನು ದಯವಿಟ್ಟು ಸ್ವಲ್ಪ ಕಾನೂನನ್ನು ಸಡಿಲಿಸಿ. ಈಗ ನಮ್ಮ ನಮ್ಮೊಳಗೆ ಸಂಘರ್ಷ ಬರಲಿಕ್ಕೆ ಆರಂಭ ಆಗಿದೆ. ಧ್ವನಿವರ್ಧಕ ಮತ್ತು ಬೆಳಕಿನ ವ್ಯವಸ್ಥೆ ಮಾಡುವ ಅಸೋಸಿಯೇಷನ್ನವರು ಅವರು ಹೇಳೋದು ತಪ್ಪಲ್ಲ. ಒಂದು ಪ್ರತಿಭಟನೆ ರೂಪದಲ್ಲಿ ಅವರು ಯಾರಿಗೂ ನಾವು ಕೊಡೋದಿಲ್ಲ, ಸರ್ಕಾರಿ ಕಾರ್ಯಕ್ರಮಕ್ಕೂ ಕೊಡೋದಿಲ್ಲ, ಇದಕ್ಕೂ ಕೊಡೋದಿಲ್ಲ ಅಂತ ಹೇಳ್ತಾರೆ ಅವರು. ತಪ್ಪಂತ ಹೇಳಿ ಕಾಣೋದಿಲ್ಲ ಅದು. ಆದರೆ ಒಂದು ರೀತಿಯಲ್ಲಿ ತಪ್ಪೇ. ಇದು ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಎಳ್ದಾಗೆ ಆಯ್ತು ಇದು. ಅದಕ್ಕೆ ನಾವು ಹೇಳೋದಿಷ್ಟೇ, ಅವರೇನು ಹೋರಾಟ ಮಾಡ್ತಾರೆ ಅದಕ್ಕೆ ಕಲಾವಿದರ ಸಂಘ ಆಗಲಿ, ಯಕ್ಷಗಾನ ಆಗಲಿ, ಸಂಗೀತ, ನಾವೆಲ್ಲರೂ ಸೇರಿ ಅವರಿಗೆ ಬೆಂಬಲ ಕೊಡ್ತೇವೆ. ನಾವು ಬೆಂಬಲ ಕೊಟ್ಟು ಒಟ್ಟು ಸೇರಿ ಈ ಸಮಸ್ಯೆಯನ್ನು ಪರಿಹಾರ ಮಾಡಬೇಕು. ಜನಪ್ರತಿನಿಧಿಗಳು ಈ ಕಡೆ ಗಮನ ಹರಿಸಬೇಕು. ನಮ್ಮ ಪರವಾಗಿ ಧ್ವನಿಯನ್ನು ಅವರು ಎತ್ತಬೇಕು. ಅಧಿವೇಶನದಲ್ಲಿ ಆಗಲಿ, ಗೃಹ ಮಂತ್ರಿ ಹತ್ರ, ಮುಖ್ಯಮಂತ್ರಿ ಹತ್ರ ಮಾತನಾಡಿ ಬೇರೆ ಜಿಲ್ಲೆಗಳಿಗೆ ಬೇರೆ ಕಡೆಗೆ ಇಲ್ಲದಂಥ ಒಂದು ಕಾನೂನು ನಮಗೆ ಮಾತ್ರ ಯಾಕೆ ಹೇಳುವಂಥ ಪ್ರಶ್ನೆಯನ್ನು ಮಾಡಬೇಕು. ಈ ಕಾನೂನನ್ನು ಸಡಿಲಿಸಿ ಮೊದಲಿನಾಗೆ ಸೌಹಾರ್ದತೆಯಲ್ಲಿ ಇಲ್ಲಿ ಕಾರ್ಯಕ್ರಮ ಆಗುವತ್ತ ಯೋಚಿಸಬೇಕಂತ ಹೇಳಿ ಈ ಮೂಲಕ ವಿನಂತಿ ಮಾಡಿಕೊಳ್ತೇನೆ. ಮೊನ್ನೆ ಕಾಪಿಕಾಡ್ ಅವರ ನಾಟಕ ಇತ್ತು ನಿನ್ನೆಲ್ಲ ಮೊನ್ನೆ, ಅಲ್ಲಿ ಬಂದು ನಿಲ್ಲಿಸಿದರು ನಾಟಕವನ್ನು. ಇವತ್ತು ಸಾಯಂಕಾಲ ನಾಟಕ ಇದೆ ಅವರದು, ಬೆಳಿಗ್ಗೆ ಫೋನ್ ಬಂದಿದೆ ನಾಟಕ ಮಾಡಬಾರ್ದು ಅಂತ ಹೇಳಿ. ಈ ಥರದ ಪರಿಸ್ಥಿತಿ ಇದೆ ಇಲ್ಲಿ.
ಜಿಲ್ಲೆ ಒಂಜಿ ತುಳುಟು ಬರ್ತಾರೆ ಶಾಪಗ್ರಸ್ತ ಜಿಲ್ಲೆ ಅದ್ಬೋದು. ಸಾಂಸ್ಕೃತಿಕ ವೇದಿಕೆ ಅವು ಏತೋ ಸಮಯದ ದುಂಬು ನಡ್ತೊಂದು ಬೈದಿನಂಚಿನ ಒಂಜಿ ಸಾಂಸ್ಕೃತಿಕ ಕಾರ್ಯಕ್ರಮ ಇನಿ ಈ ನಮ್ನೆ ಎನ್ನ ಜೀವನೋಡು ಈತ್ ವರ್ಷ ಆಂಡ್ ಒಂಜಿ 38 ವರ್ಷ ಆಂಡ್ ರಂಗಭೂಮಿಗೆ ಬರ್ತದೆ. ಇಂಚಿನ ಒಂಜಿ ಅವ್ಯವಸ್ಥೆ ಅಪಲಾತಜಿ. ಮೊನ್ನೆ 5 ಗಂಟೆಗೆ ಟೆನ್ಷನ್, 5 ಗಂಟೆಗೆ ನಾಟಕ, 5 ಗಂಟೆಗೆ ಟೆನ್ಷನ್, ಜನರೇಟರ್ ಕೊರಪ್ಪ ಅಲ್ಲಿ 1,000 ಚಿಲ್ಲರೆ ಜನ ಇತ್ತೇರು, ಟಿಕೆಟ್ ಕೊಡ್ದು ಬೈದಿನಕ್ಲು. ಇಂಚಿನ ಸಮಸ್ಯೆ ಅನ್ನಾಗ ಸಾಧಾರಣದಾಗ ಒಲ್ಲ ಹಾರ್ಟ್ ಅಟ್ಯಾಕ್ ಆಪಿನ ನಾವು ಲೇಂಚ ಅಡಿಗೆ ಇಂಚ ಆಪಿನ ಆಂಡ ನಿಕ್ಲ ನಮ್ಮ ಕಲಾಭಿಮಾನಿನ ಆಶೀರ್ವಾದ ದಾದನ ಒಂಜಿ ಮನಸ್ಸು ಬದಲಾಂಡ್ರಿ ಎಂಕ್ ಬೈಟ್ಸ್ ಕೊಡ್ತೀನಿ ಅನ್ ಅಕ್ಲನ ತಪ್ಪತ್ತು ಯಾನು ಇತ್ತೆ ಸೌಂಡು ಅಕ್ಲು ಮಸ್ತ್ ಕಾಸು ಪಾಡ್ದು ಆ ಬಾಂದು ಪೂರ ದೆತ್ತುಪ್ಪೇರು ಸೌಂಡ್ ಬಾಕ್ಸ್ ಅವು ಒಂದು ಮೈಕ್ ಗಿಕ್ ಒಂದು ಹೊರಾನೆ ಅಕ್ಲನ ಪತ್ತೊಂದು ಬೋದು ಒಂಜಿ ತಿಕಡು ಡಂಪ್ ಮಲ್ತನ ಅವು ಅಕ್ಲೆಗ್ಲ ಬಂಜಿ ಬೊತ್ತುಂಡು, ಅಕ್ಲೆಗ್ಲ ಬಂಜಿ ಬೊತ್ತುಂಡು ಬೇಜಾರಾಪುಂಡು. ಅಕ್ಲೆಲ್ಲ ಇಲ್ಲದ ಇಲ್ಲು ಪೋಪಿನ ಲೈಟೆ ರಂಗಭೂಮಿದ ಇಲ್ಲು ಪೋಪಿನ ಲೈಟೆ ಕೆಲ ಮಸ್ತ್ ಕಲಾವಿದರ್ನ ಇಲ್ಲು ಪೋಪುಂಡು ಒಂದು ಐನು ಹೊಂದೊಂದುಲ್ಲೇರು. ಈ ಪರಿಸ್ಥಿತಿಡ್ ಅಸಹಾಯಕರು ಎಂಕಲ್ಲ ಅಸಹಾಯಕರು ಹಾಕಲ್ಲ ಅಸಹಾಯಕರು. ಐಟ್ ಕಲಾಭಿಮಾನಿಗಳು ಬತ್ತಿನಕ್ಲಿಗೆ ಏತು ಬೇಜಾರಾಪಣ ಬಂಡ ನಾಟಕ ಉಂಡ ಇಜ್ಜ ನಾಟಕ ಉಂಡ ಇಜ್ಜ ನೆಂಡ ಬದುಕಿಯನ್ನು ಬರ್ತದೆ ಆಪಣ ಇಜ್ಜಂದು ಜನರೇಟರ್ ಇಜ್ಜಿಗೆತ್ತೆ ವಿಜಯರ ಪಾರ್ವತಿ ಜನರೇಟರ್ ದಂಡ ಲಾಸ್ಟಿಗೆ ಬುಡ್ದು ಪೋಯರು ಇನ್ನು ಒಂಜಿ ಮಲ್ಪಲೆ ಬಂದು ಬುಡ್ದು ಪೋಯರು ಅಂಜನೆ ನಾಟಕ ಇನ್ನು ಕಾಂಡೇನೆ ಫೋನ್ ಬೈದ್ರು ನಾಟಕ ಉಂತಾವ ಎಂಚ ನಾಟಕ ಮಲ್ಪಾರ ಇನ್ನು ಒಂಜಿ 10 ಲಕ್ಷದ ಟಿಕೆಟ್ ಸೇಲ್ ಆಗ್ತದೆ ರೋಟರಿ ದಕ್ಕಲು ಇನ್ನು ಆತು ಹೌಸ್ಫುಲ್ ಉಂಡು ಇನ್ನು ನಾಟಕ ಅಂತ ಬತ್ತಿನಕ್ಲಿಗೆ ಏತು ಪ್ರಾಬ್ಲಮ್ ಇಂಚಿನ ಇಂಥ ದೊಡ್ಡ ದೊಡ್ಡ ನಮಗೆ ಹೊಡೆತ ಬೀಳ್ತಾ ಇದೆ. ಜನಪ್ರತಿನಿಧಿಗಳು ಸ್ಪಂದಿಸಬೇಕು. ನಾನು ಕೇಳೋದಷ್ಟೇ, ನಾವು ಹೋಗಿ ಮಾತಾಡಲಿಕ್ಕೆ ಆಗುದಿಲ್ಲ, ನಾವು ಮಾತಾಡ್ತೇವೆ, ನಮ್ಮನ್ನು ಅಲ್ಲಿ ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ಜನಪ್ರತಿನಿಧಿಗಳು ದಯವಿಟ್ಟು ನಮ್ಮ ಅವರು ದಿವಸ ಬರೀತಾ ಇದ್ದಾರೆ ಅವರು, ಹೌದು, ಅವರು ಎಚ್ಚರಿಸ್ತಾ ಇದ್ದಾರೆ.
ಕೂಡ ಗಮನಕ್ಕೆ ತರಬೇಕು.
ಆದರೆ ಜನಪ್ರತಿನಿಧಿಗಳ ಈ ಬಗ್ಗೆ ಅವರಿಗೆ ಒಂದು ಸರಿಯಾಗಿ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ಒಂದು ವಿವರಣೆ ಕೊಟ್ಟರೆ ಅವರು ಸ್ಪಂದಿಸ್ಬೋದು. ಅದು ಹೌದು ಅಂತ ಅವರಿಗೆ ಮನವರಿಕೆ ಮಾಡಬೇಕು, ಇಲ್ಲಾಂದರೆ ಸಾಧ್ಯವಿಲ್ಲ. ನಾವಿಲ್ಲಿ ಮಾತಾಡೋದು ಅಲ್ಲಿ ಯಾವುದು
ಡಿಸಿಬಲ್ ಇಷ್ಟೇ ಅವ್ರು ಹೇಳೋದು.
ಇದು ಕಾನೂನು ಶುರುವಾಗಿದ್ದೆ ನೀವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಅಂತ ಹೇಳ್ತೀರಾ ವಿಭಜಿತ. ಇದು ಇಲ್ಲಿಂದಲೇ ಶುರು ಆದದ್ದು, ನಂತರ ಕಾನೂನು ಆಯ್ತು.
ಯಾವುದು
ಆಗ ನೀವು ಧ್ವನಿ ಎತ್ತಿದ್ರಾ?
ಯಾವ್ದು ಆ ಕಾನೂನಾ?
ಹಾ.
ಯಾವುದು?